ಅಣ್ಣ, ಎಲ್ಲರೂ ಕೇಳ್ತಾ ಇದ್ರೆ ಲ್ಯಾಪ್ಟಾಪಲ್ಲಿ ಹೆಂಗೋ ಬುಕ್ ಮಾಡ್ತೀಯಾ, ಮೊಬೈಲಲ್ಲಿ ಯಾವ ಥರ ಬುಕ್ ಮಾಡೋದು ಅಂತ ಕೇಳ್ತಾ ಇದ್ರಲ್ವಾ? ಅದಕ್ಕಂತ ಒಂದು ವಿಡಿಯೋ ಮಾಡಿದ್ದೀನಿ. ಜಸ್ಟ್ ಸೇಮ್ ವೆಬ್ ಗೂಗಲ್ ಕ್ರೋಮ್ಗೆ ಹೋಗಿ SRS ಮಠ ಅಂತ ಲಾಗಿನ್ ಹಾಕಿ, ಅಲ್ಲಿ ಕಾಣ್ತಾ ಇರತಕ್ಕಂಥ SRS ಮಠ ಅಂತ ಒಂದು ಫಸ್ಟ್ ವೆಬ್ಸೈಟ್ ಇದೆಯಲ್ವಾ, ಅಲ್ಲಿ ಕ್ಲಿಕ್ ಮಾಡಿಕೊಂಡ್ರೆ ನಿನ್ನೆ ಹಾಕಿದ ವಿಡಿಯೋದಲ್ಲಿ ರೂಮ್ಸು ಅವೈಲಬಲ್ ಇರಲಿಲ್ಲ. ಬಟ್ ಈಗ ಲೇಟೆಸ್ಟ್ ಅಪ್ಡೇಟ್ ಪ್ರಕಾರ ರೂಮ್ಸ್ ಅನ್ನೋದು ಬಿಟ್ಟಿದ್ದಾರೆ. ಜಸ್ಟ್ ಅಲ್ಲಿ ರೂಮ್ booking ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮ್ಗೆ ಗೊತ್ತಾಗುತ್ತೆ, ಇಲ್ಲಿ ಏನು ರೆಡ್ ಕಲರ್ ಮಾರ್ಕ್ ಇದೆಯೋ ಇದೆಲ್ಲ ರೂಮ್ಸ್ ಎಲ್ಲ ಫುಲ್ ಆಗಿದೆ ಅಂತ ಅರ್ಥ. ಕೆಳಗಡೆ ಸ್ಕ್ರಾಲ್ ಮಾಡ್ತೀನಿ. ಕೆಳಗಡೆ ಏನು ಗ್ರೀನ್ ಕಲರಲ್ಲಿ ಕಾಣ್ತಾ ಇದೆಯೋ, ಅಂದ್ರೆ ಇಲ್ಲಿ 19th Jan and 20th Jan ಅಂತ ಏನು ಕಾಣ್ತಿದೆಯಲ್ವಾ, ಅಂದರೆ ರೂಮ್ಸ್ ಅವೈಲಬಲ್ ಇದೆ ಅಂತ. ಇಲ್ಲಿ red colour and green colour ಅಂತ ಮಾರ್ಕ್ ಇದೆ ನೋಡಿ ಮೇಲೆ. ರೆಡ್ ಕಲರ್ ಮೀನ್ಸ್ ರೂಮ್ಸ್ ಎಲ್ಲ ಫುಲ್ ಆಗಿದೆ, ಗ್ರೀನ್ ಕಲರ್ ಇದ್ರೆ ರೂಮ್ಸ್ ಅವೈಲಬಿಲಿಟಿ ಇದೆ ಅಂತ ಅರ್ಥ. ನೀವು ನಿಮಗೆ ಯಾವ ಡೇಟ್ ಬೇಕೋ ಆ ಡೇಟ್ನ ಸೆಲೆಕ್ಟ್ ಮಾಡಿಕೊಂಡು, let's assume ಇವಾಗ ಇಲ್ಲಾಂದರೆ 19th ಬೇಕಂತ ಇಟ್ಕೊಳ್ಳಿ. 19th ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು 19 ಡೇಟಲ್ಲಿ ನೋಡಿ, ಬೆಳಗ್ಗೆ ಮತ್ತು ಸಂಜೆ AM ಮತ್ತು PM, ಅಂದರೆ ಬೆಳಗ್ಗೆ 2 ಗಂಟೆ, 3 ಗಂಟೆ, 4 ಗಂಟೆ, 5 ಗಂಟೆ, 6 ಗಂಟೆ, 7 ಗಂಟೆ, ಥರ ಎವ್ರಿ 1 8 ಗಂಟೆ, ಎವ್ರಿ 1 ಅವರ್ಗೊಂದು ರೂಮ್ ಅವೈಲಬಿಲಿಟಿ ಇದೆ. ಮತ್ತು PM 12 ಗಂಟೆ, 1 ಗಂಟೆ, 2 ಗಂಟೆ, 3 ಗಂಟೆ, 4 ಗಂಟೆ, ಎವ್ರಿ 1 ಅವರ್ಗೆ ಒಂದು ರೂಮ್ ಇದೆ. ನಿಮ್ಗೆ ಯಾವ ಡೇಟಿಗೆ ನೀವು ಅಲ್ಲಿ ಹೋಗಿ ರೀಚ್ ಆಗ್ತೀರಾ ಆ ಡೇಟ್ದು ನೀವು ಸೆಲೆಕ್ಟ್ ಮಾಡ್ಕೊಂಡು, ಆ ಡೇಟ್ ಆ್ಯಂಡ್ ಟೈಮ್ ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ನೀವು ಪ್ರೊಸೀಡ್ ಮಾಡ್ಬೋದು. ಮತ್ತು ಇನ್ ಕೇಸ್ ಏನಾದರೂ ಡೇಟ್ ಏನಾದರೂ ಚೇಂಜ್ ಮಾಡಬೇಕು ಅಂದರೆ ಅಲ್ಲಿ ಮೇಲೆ ಡೇಟ್ ಚೇಂಜ್ ಆಪ್ಷನ್ ಇದೆ. ಓಕೆ, ಈಗ ನಾನು ಡೇಟ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ 19th Jan 2026. ಇಲ್ಲಿ ನೋಡ್ತಾ ಇರ್ಬೋದು, ಸುಯೇಂದ್ರ, ನೀವು ನೋಡ್ತಾ ಇರ್ಬೋದು ಸುಯೇತೇಂದ್ರ ವಿಶ್ರಾಂತಿ ನಿಲಯ ಅಂತ ಒಂದಿದೆ, ಇನ್ನೊಂದು ಸುಧರ್ಮೇಂದ್ರ ಅಂತ ಇನ್ನೊಂದಿದೆ. ಅಂದರೆ ಈಗ 19ತಲ್ಲಿ 6 ಓ ಕ್ಲಾಕ್ಗೆ, ಮಾರ್ನಿಂಗ್ 6 ಓ ಕ್ಲಾಕ್ಗೆ ಅವೈಲಬಲ್ ಇರ್ತಕ್ಕಂಥದ್ದು ಇವೆರಡು ರೂಮ್ ಮಾತ್ರ. Then 20ನೇ ತಾರೀಕು ಸೆಲೆಕ್ಟ್ ಮಾಡಿಕೊಂಡ್ರೆ, then 20ನೇ ತಾರೀಕಲ್ಲಿ ನೀವು ಡೇಟು ಮತ್ತು ಟೈಮ್ ಸೆಲೆಕ್ಟ್ ಮಾಡಿಕೊಂಡ್ರೆ ಆ ಡೇಟಲ್ಲಿ ಟೈಮಲ್ಲಿ ಯಾವ ರೂಮ್ ಅವೈಲಬಲ್ ಇದೆ ಅನ್ನೋದನ್ನು ಇಲ್ಲಿ ನಿಮಗೆ ತೋರಿಸ್ತೀನಿ. ಈಗ ಲೆಟ್ಸ್ ಈಗ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ 20ನೇ ತಾರೀಕು ನೈಟ್ 9 ಗಂಟೆಗೆ JR ತೀರ್ಥ ಮಂದಿರ ಅಂತ ಇದೆ. ಸೇಮ್ ಮತ್ತು ಸುಜಯೇಂದ್ರ ಗೆಸ್ಟ್ ಹೌಸ್ ಅಂತ ಒಂದಿದೆ, ಅಂದರೆ ಮತ್ತು ಇನ್ನೊಂದು ರೂಮ್ ಇದೆ ಇಲ್ಲಿ ಅವೈಲಬಲ್ ಇರ್ತಕ್ಕಂಥದ್ದು. ಮತ್ತು ಇಲ್ಲಿ ಪ್ರೈಸ್ ನೋಡಿದ್ರೆ ನೀವು AC ಅಂದರೆ with AC 1520 and ಇನ್ನೊಂದು AC 1520, same ಅದನ್ನು ಇನ್ನೊಂದು AC 1520, all AC rooms ನೀವು ಇಲ್ಲಿ ನೋಡ್ಬೋದಲ್ವಾ. ನೆಕ್ಸ್ಟ್ ಅದಾದಮೇಲೆ ನೆಕ್ಸ್ಟ್ ಯಾವ್ದು ಬೇಕಾದ್ರೆ ಸೆಲೆಕ್ಟ್ ಮಾಡ್ಕೊಂಡು ರೂಮು. ಇಲ್ಲಿ mobile number, through mobile number ಮುಖಾಂತರ ನೀವು ಲಾಗಿನ್ ಆದರೆ ನೆಕ್ಸ್ಟು ನಿಮಗೆ ನೆಕ್ಸ್ಟ್ ಪೇಜ್ಗೆ ಹೋಗುತ್ತೆ. ಅದು ರೆಸಿಪ್ಟ್ ಆ್ಯಂಡ್ ಡೀಟೇಲ್ಸ್ ಪೇಜ್ಗೆ ಹೋಗುತ್ತೆ. ಅಂದರೆ ನಿಮ್ಮ ಡೀಟೇಲ್ಸ್ ಎಲ್ಲ ಏನೇನು ಫಿಲ್ ಮಾಡಬೇಕು. ಈಗ ಫಸ್ಟ್ ಟೈಮ್ ಯಾರಾದರೂ ಇನ್ ಕೇಸ್ ರೂಮ್ ಬುಕ್ ಮಾಡ್ತಿದ್ರೆ ಫಸ್ಟು ಈ ಡೀಟೇಲ್ಸ್ ಎಲ್ಲ ಫಿಲ್ ಮಾಡಬೇಕು. Name, PAN number, Aadhaar number, address, email ID, mobile number, ಈ ಡೀಟೇಲ್ಸ್ ಎಲ್ಲ ಫಿಲ್ ಮಾಡಬೇಕು. ಆ ಡೀಟೇಲ್ಸ್ ಎಲ್ಲ ಫಿಲ್ ಆದಮೇಲೆ ನೆಕ್ಸ್ಟ್ ಸೇವ್ ಆ್ಯಂಡ್ ಕಂಟಿನ್ಯೂ ಅಂತಿದೆಯಲ್ವಾ, then ಅಲ್ಲಿ ಕ್ಲಿಕ್ ಮಾಡಿ ಸೇವ್ ಆ್ಯಂಡ್ ಕಂಟಿನ್ಯೂ ಮಾಡಿದ್ಮೇಲೆ ನೆಕ್ಸ್ಟ್ ನಿಮಗೆ ಆಪ್ಷನ್ ಬರುತ್ತೆ, ಒಂದು ರೆಸಿಪ್ಟ್ ಅಂತ ಬರುತ್ತೆ. ರೆಸಿಪ್ಟ್ ಅಂದರೆ ಎಷ್ಟು ಪೇಮೆಂಟ್ ಮಾಡಬೇಕು ಅನ್ನೋದಕ್ಕೆ ಒಂದು ರೆಸಿಪ್ಟ್ ಬರುತ್ತೆ. ಆ ರೆಸಿಪ್ಟ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾದ್ಮೇಲೆ ನೆಕ್ಸ್ಟ್ ಪೇಮೆಂಟ್ ಮಾಡಬೇಕು ನೀವು. ಇಲ್ಲಿ ಪೇಮೆಂಟ್ ಆಪ್ಷನ್ ಇದೆ ನೋಡಿ. ರೆಸಿಪ್ಟ್ ಡೌನ್ಲೋಡ್ ಆದಮೇಲೆ ಅಲ್ಲಿ ರೆಸಿಪ್ಟಲ್ಲಿ ಪೇಮೆಂಟ್ ಡೀಟೇಲ್ಸ್ ತೋರಿಸಿದಾದ್ಮೇಲೆ UPI, cards, net banking, wallets, ಇದು ಯಾವುದ್ರಲ್ಲಾದರೂ ನೀವು ಪೇಮೆಂಟ್ ಮಾಡ್ಬೋದು. ಈ ಪೇಮೆಂಟ್ ಮಾಡಿದ್ದಾದಮೇಲೆ ನಿಮಗೆ ಬರುತ್ತೆ booking ಕನ್ಫರ್ಮೇಷನ್ ಡೀಟೇಲ್ಸ್ ರೆಸಿಪ್ಟ್.
ಮತ್ತಿನ್ನಷ್ಟು ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.